ಹಲೋ, ನಮಸ್ಕಾರ ಎಲ್ಲರಿಗೂ. ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಎರಡು ಅಪ್ಡೇಟ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದ್ಬಿಟ್ಟು ಇದು ಶಿಕ್ಷಕರಿಗೆ ಅಂತಲೇ ಹೇಳ್ಬೋದು. ಶಿಕ್ಷಕರೆಲ್ಲ ಯಾರು ಇರ್ತಾರೆ ಅಂದರೆ ಟೀಚರ್ಸ್ ಯಾರೆಲ್ಲ ಇರ್ತಾರೆ ಅಂಥವರಿಗೆ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಎರಡನೇದಾಗಿ ಬಂದ್ಬಿಟ್ಟು ರೇಷನ್ ಕಾರ್ಡ್ ಇದ್ದಂಥವ್ರಿಗೆ ಸರ್ಕಾರದ ಕಡೆಯಿಂದ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಒಂದು ಬಿಗ್ ಅಪ್ಡೇಟ್ ಆಗಿದೆ ಕೂಡ. ಸೊ ಇಂಥವರಿಗೆ ಯಾರೆಲ್ಲ ನೀವು ಗೃಹಲಕ್ಷ್ಮಿ ಹಣ ಪಡ್ಕೊಳ್ತಾ ಇದ್ರಿ, ಅನ್ನಭಾಗ್ಯ ಯೋಜನೆ ಹಣವನ್ನು ಪಡ್ಕೊಳ್ತಾ ಇದ್ರಿ ಅಥವಾ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಯಾರೆಲ್ಲ ಇದ್ರಿ, ಜೊತೆಗೆ ಪಿಂಚಣಿದಾರರು ಯಾರೆಲ್ಲ ಇದ್ರಿ, ಸೊ ಅಂಥವರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಂದೆ ಇಂಥವರಿಗೆ ಇಲ್ಲಿ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗಿರ್ಬೋದು, ಅಂದರೆ ಅನ್ನ ಅಕ್ಕಿ ಆಗಿರ್ಬೋದು, ಸೊ ಯಾವುದೂ ಕೂಡ ಸಿಗೋದೇ ಇಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ಇಲ್ಲಿ ಒಂದು ಏನೋ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಸರ್ಕಾರದವರು. ಹಾಗಾದರೆ ಇದ್ರ ಬಗ್ಗೆ ಕೊಟ್ಟಿರುವಂಥ ಸರ್ಕಾರದವರು ಏನೊಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾವು ಇವತ್ತಿನ ವೀಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಇವತ್ತಿನ ವೀಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾವು ರಾಜ್ಯದ ಶಿಕ್ಷಕರು ಯಾರೆಲ್ಲ ಇದ್ದೀರಾ, ಟೀಚರ್ಸ್ ಯಾರೆಲ್ಲ ಇರ್ತೀರ ಅಂಥವ್ರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಸಿಹಿ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಏನಪ್ಪ ಒಂದು ಸಿಹಿ ಸುದ್ದಿ ಅಂತೇಳಿ ನೋಡೋದಾದರೆ, ಸೊ ಇನ್ನು ಮುಂದೆ ಏನು ನಿಮ್ಮ ರಿಟೈರ್ಡ್ ಟೈಮ್ ಅಂತ ಏನಿರುತ್ತಲ್ಲ ಅದನ್ನು ಒಂದು ವರ್ಷ ಏರಿಕೆ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆ 60 ವರ್ಷ ತನಕ ರಿಟೈರ್ಮೆಂಟ್ ಇತ್ತು ಅಂದರೆ 61ನೇ ವರ್ಷದವರೆಗೂ ಕೂಡ ನೀವು ಕೆಲಸ ಮಾಡ್ಬೋದು. 61ನೇ ವರ್ಷಕ್ಕೆ ನೀವು ರಿಟೈರ್ಮೆಂಟ್ ತಗೋಬೋದು ಅಂತ ಹೇಳಿ ಸರ್ಕಾರದವರು ಶಿಕ್ಷಕರಿಗೆ ಇಲ್ಲಿ ಒಂದು ಸಿಹಿ ಸುದ್ದಿಯನ್ನು ನೀಡ್ತಾ ಇದ್ದಾರೆ. ಸೊ ಇದನ್ನು ಕೊಟ್ಟಿರುವಂಥ ಕಾರಣ ಒಂದೇ ಒಂದು ಏನಪ್ಪ ಅಂತಂದರೆ, ಸೊ ಪೋರ್ಷನ್ ಆಗ್ತಾ ಇರುತ್ತೆ, ಅಂದರೆ ಏನು ಕ್ಲಾಸ್ಗಳು ನಡೀತಾ ಇರುತ್ತೆ, ಅದರ ಮಧ್ಯದಲ್ಲಿ ಬಂದುಬಿಟ್ಟು ಶಿಕ್ಷಕರಿಗೆ ನಿವೃತ್ತಿ ಒಂದು ಟೈಮ್ ಬಂದುಬಿಡುತ್ತೆ. ಸೊ ಅವರ ಒಂದು ಪಾಠಗಳು ಕೂಡ ಅರ್ಧ ಬರ್ಧ ಆಗಿಬಿಟ್ಟು ಕೂಡ ಶಿಕ್ಷಕರ ಒಂದು ರಿಟೈರ್ಮೆಂಟಿಂದ ಮಕ್ಕಳ ಮೇಲೆ ಕೂಡ ಸ್ವಲ್ಪ ಪರಿಣಾಮ ಬೀರುತ್ತೆ. ಹಾಗಾಗಿಬಿಟ್ಟು ಒಂದು ವರ್ಷಕ್ಕೆ ಏರಿಕೆಯನ್ನು ಮಾಡೋಣ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಕೂಡ ಒಂದು ಕ್ಲಾರಿಫಿಕೇಷನ್ ಬರುತ್ತೆ. ಒಂದು ವರ್ಷ ಇದೆ ಅಂದಾಗ ಅವರು ಕೂಡ ಏನೆಲ್ಲ ಪೋರ್ಷನ್ ಕಂಪ್ಲೀಟ್ ಮಾಡ್ಬೋದು ಅಂತೇಳಿ ಎಲ್ಲದನ್ನು ಕೂಡ ನೋಡ್ಕೊಂಬಿಟ್ಟು ಅವರು ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಕೊಡ್ತಾರೆ. ಸೊ ಹಾಗಾಗಿಬಿಟ್ಟು ಸರ್ಕಾರದವರು ಕೂಡ ಈ ರೀತಿಯಾಗಿ ಒಂದು ರಾಜ್ಯದ ಶಿಕ್ಷಕರಿಗೆಲ್ಲರೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ನಿಮ್ಮಲ್ಲಿ ಯಾರಾದರೂ ರಾಜ್ಯದ ಶಿಕ್ಷಕರು ಯಾರಾದರೂ ಗೊತ್ತಿತ್ತು ಅಂದರೆ, ಸೊ ನೀವೇ ಟೀಚರ್ಸ್ ಆಗಿದ್ದೆ ಅಂತಂದರೆ, ಸೊ ಗೊತ್ತಿರೋಂಥ ಟೀಚರ್ಸ್ಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಇನ್ನು ನಾವು ರೇಷನ್ ಕಾರ್ಡ್ ಬಗ್ಗೆ ಮಾತಾಡಿದ್ರೆ, ಸೊ ರೇಷನ್ ಕಾರ್ಡ್ದಾರರು ಯಾರೆಲ್ಲ ಇದ್ದರೆ ಅಂಥವರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ನಿಮಗೆಲ್ಲರೂ ಕೂಡ ಗೊತ್ತು ರೇಷನ್ ಕಾರ್ಡ್ ಪರಿಷ್ಕರಣೆ ಆಗ್ತಾಯಿದೆ ಅಂಥೇಳಿ. ಸೊ ಕಾರಣ ಬಂದ್ಬಿಟ್ಟು ಇಷ್ಟೇ, ಆ ಒಂದು BPL ಕಾರ್ಡ್ಗೆ ಅರ್ಹರಾಗದೇ ಇರೋವಂಥವ್ರು, ಅಂದರೆ ಈ ಅರ್ಹರಾಗದೇ ಇರೋರು BPL ಕಾರ್ಡನ್ನ ಮಾಡಿಸ್ಕೊಂಡಿರ್ತಾರೆ. ಅವರ ಒಂದು ಅರ್ಹತೆ ಬಂದುಬಿಟ್ಟು APL card ಆಗಿರುತ್ತೆ. ಸೊ ಆದರೂ ಕೂಡ ಅವರು ಡಾಕ್ಯುಮೆಂಟ್ಗಳನ್ನ ಅಥವಾ ಕೊಟ್ಬಿಟ್ಟೆಲ್ಲ BPL card ಮಾಡಿಸ್ಕೊಂಡಿರ್ತಾರೆ. ಸೊ ಅಂಥವರಿಗೆ ಸರ್ಕಾರದವರು ಇಲ್ಲಿ ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿ ಒಂದು ಕಡ್ಡಾಯವಾಗಿ ಒಂದು ರೂಲ್ಸ್ನ ತೊಗೊಬಂದಿದ್ದಾರೆ. BPL ಕಾರ್ಡಲ್ಲಿ ಏನು ಅರ್ಹತೆ ಇಲ್ವೋ ಅಂಥವ್ರನ್ನ APL ಕಾರ್ಡಾಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದರಿಂದಾಗಿ ನಿಮಗೆ ಗೃಹಲಕ್ಷ್ಮಿ ಹಣ ಬರದೇ ಇರ್ಬೋದು, ಅಥವಾ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಕೂಡ ಅಕ್ಕಿ ಆಗಿರ್ಬೋದು ಅಥವಾ ಇನ್ನಿತರ ಏನು ಸೌಲಭ್ಯಗಳಾಗಿರ್ಬೋದು ಯಾವುದೂ ಕೂಡ ಸಿಗೋದಿಲ್ಲ. ಇನ್ನು ಜೊತೆಗೆ ಬಂದ್ಬಿಟ್ಟು ಪಿಂಚಣಿದಾರರು ಯಾರು ಹೇಳ್ತಾರೆ, ಅದಕ್ಕೂ ಕೂಡ ಬಹುಮುಖ್ಯವಾಗಿ ಇಲ್ಲಿ ಬೇಕಾಗಿರುವಂಥದ್ದು ರೇಷನ್ ಕಾರ್ಡ್. ಸೊ ಅದು ಕೂಡ ಸಿಗೋದಿಲ್ಲ ಇಂತಹ ಫಲಾನುಭವಿಗಳಿಗೆ ಅಂತ ಹೇಳಿ ಸರ್ಕಾರದವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇನ್ನೊಂದೇನಪ್ಪ ಅಂತಂದರೆ, ಇದಕ್ಕೆ ನಿಮ್ಮ ಒಂದು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾ ಇಲ್ಲ, ಅದನ್ನು ಕನ್ವರ್ಟಾಗಿ ಮಾಡ್ತಾ ಇದ್ದೀವಿ. ಸೊ ಈಗ BPL ಕಾರ್ಡಲ್ಲಿ ಯಾರು APL card ಅರ್ಹರಿರ್ತಾರೆ ಅಂಥವ್ರು ನಾವು APL ಕಾರ್ಡಾಗಿ ಕನ್ವರ್ಟ್ ಮಾಡ್ತಾ ಇದ್ವಿ. ಒಂದು ವೇಳೆ APL card ಆಗಲೇ ಇದ್ದರೂ ಕೂಡ ಇದನ್ನು ಕ್ಯಾನ್ಸಲ್ ಮಾಡೋ ಒಂದು ಸಿಚುವೇಶನ್ ಬಂತು ಅಂದರೆ ಖಂಡಿತವಾಗ್ಲೂ ಕೂಡ ನಾವು ಕ್ಯಾನ್ಸಲನ್ನು ಮಾಡ್ತೀವಿ. ಆ್ಯಂಡ್ ಜೊತೆಗೆ ಬಂದುಬಿಟ್ಟು ಮುಂದಿನ ತಿಂಗಳೇ ನಾವು ಅರ್ಜಿಯನ್ನು ಆಹ್ವಾನ ಮಾಡ್ತೀವಿ. ಸೊ ಅಂಥವರು ಆ ಒಂದು ಟೈಮಲ್ಲಿ ಅರ್ಜಿಯನ್ನು ಹಾಕ್ಕೋಬೋದು ಅಂತ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿ ಕೊಟ್ಟಿರುವಂಥವ್ರು ಬಂದುಬಿಟ್ಟು ನಮ್ಮ ಆಹಾರ ಇಲಾಖೆ ಅಂತ KH Muniyappa sir ಅವರೇ ಈ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.